ಹೇಳಲಿಲ್ಲ ಅಂದರೆ ಮತ್ತೆ ಮತ್ತೆ ಆ ತಪ್ಪುಗಳನ್ನು ಮಾಡ್ತಾನೆ ಹೋಗ್ತೀರಿ. ಆಗ ನಿಮಗೆ ಮಾಯೆಯಿಂದ ಶಾಪ ಸಿಗ್ತದೆ. ನ ಬತಲಾನೆ ಸೆ ಏಕ ಬಾರ್ ಕೆ ಬದಲೆ 100 ಬಾರ್ ಕರ್ತೆ ರಹಿ. ಮಾಡಿದ ತಪ್ಪನ್ನು ನೀವು ಹೇಳ್ಕೊಳ್ಳಿಲ್ಲ ಅಂದರೆ ಒಮ್ಮೆ ಮಾಡಿದ ತಪ್ಪನ್ನು 100 ಸಲನೂ ಮಾಡ್ತೀರಿ ಮತ್ತೆ ಮತ್ತೆ. ಬಾಬಾ ಕಿತನಿ ಅಚ್ಚಿ ರಾಯ್ ದೇತೆ, ಪರಂತು ಕೋಯಿ ಕೋಯಿ ಕೋ ಜರಾ ಭೀ ಅಸರ್ ನಹಿ ಹೋ. ಬಾಬಾ ಎಲ್ಲ ರೀತಿಯಿಂದ ಎಲ್ಲ ಪ್ರಕಾರದ ಸಲಹೆಗೂ ಏನು ಪರಿಣಾಮನೇ ಆಗೋದಿಲ್ಲ, ಸುಮ್ಮನೆ ಕೇಳಿ ಹೋಗ್ತಿರ್ತಾರಷ್ಟೆ ಮುರಳಿ. ಅಪ್ನಿ ತಕ್ದೀರ್ ಕೋ ಜೈಸೆ ಲಾತ್ ಮಾರ್ತೆ ರಹತೆ. ಮಕ್ಕಳಲ್ಲಿ ಕೆಲವರು ತಮ್ಮ ಭಾಗ್ಯಕ್ಕೆ ತಾವೇ ಒದಿತಾ ಇರ್ತಾರೆ, ಸಿಗುವ ಭಾಗ್ಯವನ್ನು ಒದ್ದು ಬಿಡ್ತಾರೆ. ಬಹುತ್ ನುಕ್ಸಾನ್ ಕರ್ತೆ, ತಮಗೆ ತಾವೇ ನುಕ್ಸಾನ ಮಾಡ್ಕೊಳ್ತಾರೆ. ಅಂತ್ಯ ಮೇ ಸಬ್ಕೋ ಸಾಕ್ಷಾತ್ಕಾರ ಹೋಗಾ, ಯಹ ಯಹ ಬನೆಂಗೆ. ಕ್ಲಾಸ್ ಮೇ ಟ್ರಾನ್ಸ್ಫರ್ ಹೋತೆ ಹೇ ತೋ ಮಾರ್ಕ್ಸ್ ನಿಕಲ್ತಿ ಹೈ ನಾ. ಟ್ರಾನ್ಸ್ಫರ್ ಹೋನೆ ಪಹಲೆ ರಿಸಲ್ಟ್ ನಿಕಲ್ತಿ. ತುಮ್ ಭಿ ಅಪ್ನೆ ಕ್ಲಾಸ್ ಮೇ ಜಾತೆ ಹೋ ತೋ ಮಾರ್ಕ್ಸ್ ಕಾ ಪತಾ ಪಡೇಗಾ, ಫಿರ್ ಬಹುತ್ ಜಾರ್ ಜಾರ್ ರೋಯಿಂಗೆ. ಬಾಬಾ ಹೇಳ್ತಾರೆ, ಹೇಗೆ ಶಾಲೆಯಲ್ಲಿ ಮಕ್ಕಳು ಪಾಸಾಗಿ ಮುಂದಿನ ಕ್ಲಾಸಿಗೆ ಹೋಗುವಾಗ ಎಲ್ಲರ ರಿಸಲ್ಟ್ ಎಲ್ಲರಿಗೂ ಗೊತ್ತಾಗ್ಬಿಡ್ತು, ಮಾರ್ಕ್ಸ್ಗಳು ಸಹ ಗೊತ್ತಾಗ್ತದೆ. ಹಾಗೆ ನಿಮಗೂ ಸಹ ಕೊನೆಗೆ ನಿಮ್ಮ ರಿಸಲ್ಟ್ ಗೊತ್ತಾಗ್ತದೆ, ನಿಮಗೆಷ್ಟು ಮಾರ್ಕ್ಸ್ ಸಿಕ್ಕಿವೆ ಅಂತಲೂ ಗೊತ್ತಾಗ್ತದೆ. ಆಗ ಕಡಿಮೆ ಮಾರ್ಕ್ಸ್ ಪಡೆದವರು ಬಿಕ್ಕಿ ಬಿಕ್ಕಿ ಅಳಬೇಕಾಗ್ತದೆ, ಗೊಳೋ ಅಂತ ಅಳ್ತಾರವ್ರು. ಆದರೆ ಏನು ಮಾಡಲಿಕ್ಕೆ ಆಗೋದಿಲ್ಲ. ಫಿರ್ ಕ್ಯಾ ಕರ್ ಸಕೆಂಗೆ, ರಿಸಲ್ಟ್ ತೋ ನಿಕಲ್ ಗೈನಾ. ಹಣ ಕೊಟ್ಟು ಚೆಕಿಂಗ್ ಮಾಡಿರಿ, ಒಂದಿಷ್ಟು ಮಾರ್ಕ್ಸ್ ಹಾಕ್ರಿ ಅಂತನೂ ಇಲ್ಲಿ ಮಾಡಲಿಕ್ಕಾಗೋದಿಲ್ಲ. ರಿಸಲ್ಟ್ ಔಟ್ ಆಗಿಬಿಡ್ತು ಅಂದರೆ ಮುಗೀತು, ಕಲ್ಪ ಕಲ್ಪಕ್ಕೂ ಅದೇ ರಿಸಲ್ಟ್ ಅಂತ ಹೇಳ್ತಾರೆ ಬಾಬಾ. ಜೋ ತಕ್ದೀರ್ ಮೇ ಥಾ ಓಲೇ ಲಿಯಾ. ನಿಮ್ಮ ಭಾಗ್ಯದಲ್ಲಿ ಏನಿತ್ತು ಅದು ನಿಮಗೆ ಸಿಕ್ಬಿಡ್ತು ಅಂತಾರೆ ಬಾಬಾ. ಏನು ಹೆಚ್ಚು ಕಡಿಮೆ ಮಾಡಲಿಕ್ಕೆ ಆಗೋದಿಲ್ಲ. ಬಾಪ್ ಸಬ್ ಬಚ್ಚೋಂ ಕೋ ಸಾವಧಾನ್ ಕರ್ತೆ ಹೈ, ಕರ್ಮಾತೀತ ಅವಸ್ಥಾ ಅಭಿ ಹೋ ನ ಸಕೆ. ಕರ್ಮಾತೀತ ಅವಸ್ಥಾ ಹೋ ಜಾಯ್ ತೋ ಫಿರ್ ಶರೀರ್ ಛೋಡ್ನಾ ಪಡೆ. ಅಭಿ ಕುಛ ನ ಕುಛ ವಿಕರ್ಮ ರಹೆ ಹುಯೆ ಹೈ, ಹಿಸಾಬ್ ಕಿತಾಬ್ ಹೈ, ಇಸ್ಲಿಯೇ ಯೋಗ ಪೂರಾ ನಹಿ ಲಗ್ತಾ ಹೈ. ಆಗಾಗ ಬಾಬಾ ಮಕ್ಕಳಿಗೆ ಎಚ್ಚರಿಕೆ ಕೊಡ್ತಾನೇ ಇರ್ತಾರೆ. ಇನ್ನೂ ನೀವು ಕರ್ಮಾತೀತ ಅವಸ್ಥೆಗೆ ತಲುಪಿಲ್ಲ ಅಂತ ಹೇಳ್ತಾರೆ ಬಾಬಾ. ಇನ್ನೂ ನಿಮ್ಮಿಂದ ಸಣ್ಣ ಪುಟ್ಟ ವಿಕರ್ಮಗಳು ಆಗ್ತಾನೇ ಇದ್ದಾವೆ, ಲೆಕ್ಕಾಚಾರನೂ ಇನ್ನೂ ಪೂರ್ಣ ಮುಗ್ದಿಲ್ಲ.
ಹೀಗಾಗಿ ಯೋಗನೂ ಸರಿಯಾಗಿ ಹಿಡಿಸ್ತಾ ಇಲ್ಲ ಅಂತ ಹೇಳ್ತಾರೆ ಬಾಬಾ. ಅಭಿ ಕೋಯಿ ಭಿ ನಹಿ ಕಹ ಸಕ್ತೆ ಕಿ ಹಮ್ ಕರ್ಮಾತೀತ ಅವಸ್ಥಾ ಮೇ. ಒಬ್ಬರೂ ಸಹ ನಾನು ಆಗಲೇ ಕರ್ಮಾತೀತ ಅವಸ್ಥೆಗೆ ತಲುಪಿದ್ದೀನಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ನಜ್ದೀಕ್ ಆನೆ ಸೆ ಫಿರ್ ಬಹುತ್ ನಿಶಾನಿಯಾ ದಿಖಾಯಿ ಪಡಿ. ಕರ್ಮಾತೀತ ಅವಸ್ಥೆಗೆ ಸಮೀಪ ತಲುಪಿದಾಗ ಅನೇಕ ಒಳ್ಳೊಳ್ಳೆ ಲಕ್ಷಣಗಳು ಕಾಣಲಿಕ್ಕೆ ಶುರು ಆಗ್ತದೆ. ಸಾರಾ ಮದಾರ್ ತುಮ್ಹಾರಿ ಅವಸ್ಥಾ ಪರ್ ಔರ್ ವಿನಾಶ್ ಪರ್ ಹೇ. ಸ್ವರ್ಗ ಸ್ಥಾಪನೆಯ ಆಧಾರ ನಿಮ್ಮ ಅವಸ್ಥೆಯ ಮೇಲೆ ಇದೆ ಮತ್ತು ವಿನಾಶದ ಮೇಲೆ ಇದೆ. ತುಮ್ಹಾರಿ ಪಢಾಯಿ ಪೂರಿ ಹೋನೆ ಪರ್ ಹೋಗಿ ತೋ ಫಿರ್ ದೇಖೇಂಗೆ ಲಡಾಯಿ ಸಿರ್ ಪರ್ ಖಡಿ. ನಿಮ್ಮ ಅಭ್ಯಾಸ ಯಾವಾಗ ಮುಗೀಲಿಕ್ಕೆ ಬರ್ತದೆ, ನೀವೆಲ್ಲರೂ ಸಂಪೂರ್ಣ ಸ್ಥಿತಿಗೆ ಸಮೀಪ ತಲುಪ್ತೀರಿ, ಕರ್ಮಾತೀತ ಅವಸ್ಥೆಗೆ ಸಮೀಪ ತಲುಪ್ತೀರಿ. ಆಗ ಮಹಾಯುದ್ಧ ಪ್ರಾರಂಭ ಆಗ್ತದೆ. ಎಲ್ಲರಿಗೂ ಗೊತ್ತಾಗ್ಬಿಡ್ತದೆ ಈಗ ಯುದ್ಧ ಶುರು ಆಗಲಿದೆ ಅಂಥೇಳಿ. ಅಚ್ಚ, ಮೀಠೆ ಮೀಠೆ ಸಿಕ್ಕಿಲದೆ ಬಚ್ಚೋಂ ಪ್ರತಿ ಮಾತ್ ಪಿತಾ ಬಾಪ್ ದಾದಾ ಕಾ ಯಾದ್ ಪ್ಯಾರ್ ಔರ್ ಗುಡ್ ಮಾರ್ನಿಂಗ್. रूहानी बाप की रूहानी बच्चों को नमस्ते। रूहानी बच्चों की रूहानी बाप दादा को याद प्यार गुड मॉर्निंग और ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಮಾಯೆಗೆ ವಶ ಆಗಿ ಯಾವುದೇ ಆಸುರಿ ವರ್ತನೆ ನಮ್ಮಲ್ಲಿ ಇರಬಾರದು. माया के वश होकर कोई भी आसुरी चलन नहीं चलनी है। अपनी चलन का रजिस्टर रखना है। ऐसा कोई कर्म नहीं करना जो पश्चाताप करना पड़े। ತಮ್ಮ ಚಲನೆಯ ಬಗ್ಗೆ ರಿಜಿಸ್ಟರನ್ನು ಇಡಬೇಕು. ಪಶ್ಚಾತ್ತಾಪ ಪಡುವಂತಹ ಯಾವುದೇ ಕರ್ಮ ಮಾಡಬಾರದು. ಎರಡನೇದು, ಬಹುತ್ ಬಹುತ್ ಪ್ಯಾರ್ और नम्रता से सेवा करनी है। मीठा बनना है। मुख से आसुरी बोल नहीं निकालने हैं। संग की बहुत बहुत संभाल करनी है। श्रीमत पर चलते रहना है। ಬಹಳ ಬಹಳ ಪ್ರೀತಿಯಿಂದ ನಮ್ರತೆಯಿಂದ ಸೇವೆ ಮಾಡಬೇಕು.
ಮುಖದಿಂದ ಆಸುರಿ ಶಬ್ದಗಳನ್ನು ಆಡಬಾರದು. ಸಂಘದ ಬಗ್ಗೆ ಬಹಳ ಎಚ್ಚರಿಕೆ ವಹಿಸಬೇಕು. ಶ್ರೀಮತದಂತೆ ನಡೀತಾ ಇರಬೇಕು. ವರದಾನ. ಮನಸ ಸಂಕಲ್ಪ ವಾ ವೃತ್ತಿ ದ್ವಾರ ಶ್ರೇಷ್ಠ ವೈಬ್ರೇಷನ್ ಕಿ ಖುಷ್ಬೂ ಫೈಲಾನೆ ವಾಲೆ ಶಿವಶಕ್ತಿ ಕಂಬೈನ್ಡ್ ಭವ. ಮನಸ್ಸಿನ ಸಂಕಲ್ಪ ಅಥವಾ ವೃತ್ತಿಯಿಂದ ಶ್ರೇಷ್ಠ ವಾತಾವರಣದ ಪರಿಮಳ ಹರಡಿಸುವಂತಹ ಶಿವಶಕ್ತಿ ಕಂಬೈನ್ಡ್ ರೂಪ ಆಗಿರಿ. ಶಿವಬಾಬಾ ಮತ್ತು ನೀವು ಸಂಯುಕ್ತ ರೂಪಧಾರಿ ಆಗಿರಿ. ಹೇಗೆ ಇತ್ತೀಚಿನ ದಿನಗಳಲ್ಲಿ ಸುಗಂಧದ ಸಾಧನಗಳಿಂದ ಗುಲಾಬಿ ಹೂವಿನ ಪರಿಮಳ, ಶ್ರೀಗಂಧದ ಪರಿಮಳ ಊದಿನ ಕಡ್ಡಿಯ ಮೂಲಕ ಎಲ್ಲ ಕಡೆಗೂ ಹರಡಿಸುತ್ತಾರೆ, ಹಾಗೆ ನೀವು ಶಿವಶಕ್ತಿ ಕಂಬೈನ್ಡ್ ಆಗಿ ಮನಸ ಸಂಕಲ್ಪದಿಂದ ಮತ್ತು ವೃತ್ತಿಯಿಂದ ಸುಖ, ಶಾಂತಿ, ಪ್ರೇಮ, ಆನಂದದ ಪರಿಮಳ ಹರಡಿಸಿರಿ. ಸುಖ, ಶಾಂತಿ, ಪ್ರೇಮ, ಆನಂದದ ಪರಿಮಳ ಹರಡಿಸಿರಿ. ಪ್ರತಿದಿನ ಅಮೃತ ವೇಳೆಯಲ್ಲಿ ಎದ್ದು ಭಿನ್ನ ಭಿನ್ನ ಶ್ರೇಷ್ಠ ವಾತಾವರಣದ ತರಂಗಗಳನ್ನು ಕಾರಂಜಿಯ ಸಮಾನ ಎಲ್ಲ ಆತ್ಮರ ಮೇಲೆ ಹಾಕ್ತಾ ಹೋಗ್ರಿ. ಶ್ರೇಷ್ಠ ವಾತಾವರಣದ ಸುಗಂಧದ ಪನ್ನೀರು ಹಾಕಿರಿ.
ಸಂಕಲ್ಪದ ಸ್ವಿಚ್ ಆನ್ ಮಾಡಿರಿ. ಶುದ್ಧ ಸಂಕಲ್ಪದ ಸ್ವಿಚ್ ಆನ್ ಮಾಡಿರಿ. ಆಗ ಅಶುದ್ಧ ವೃತ್ತಿಗಳ ದುರ್ವಾಸನೆ ಸಮಾಪ್ತಿ ಆಗುವುದು. ಅಶುದ್ಧ ವೃತ್ತಿಗಳ ದುರ್ವಾಸನೆ ಸಮಾಪ್ತಿ ಆಗುವುದು. ಇಂದಿನ ಆದರ್ಶ ವಾಕ್ಯ: ಸುಖದಾತಾ ದ್ವಾರ सुख का भंडार प्राप्त होना यही उनके प्यार की निशानी है. ಸುಖದಾತ ತಂದೆಯಿಂದ ಸುಖದ ಭಂಡಾರವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದೇ ಸುಖದಾತ ತಂದೆಯಿಂದ ಸುಖದ ಖಜಾನೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದೇ ಅವನು ಕೊಡುವ ಪ್ರೀತಿಯ ಗುರ್ತಾಗಿದೆ. ಅವನ ಪ್ರೀತಿಯ ಗುರ್ತಾಗಿದೆ. ಅಚ್ಚ, ಓಂ ಶಾಂತಿ.
ನಿನ್ನನೆಂದು ಮರೆಯಲಾರೆ, ನಿನ್ನ ನಗಲಿ ಬದುಕಲಾರೆ, ನೀನೆ ನನಗೆ ಆಸರೆ ಬಾಬಾ ನನಗೆ ಆಸರೆ. ನಿನ್ನನೆಂದು ಮರೆಯಲಾರೆ, ನಿನ್ನ ನಗಲಿ ಬದುಕಲಾರೆ, ನೀನೆ ನನಗೆ ಆಸರೆ ಬಾಬಾ ನನಗೆ ಆಸರೆ. ನಿನ್ನನೆಂದು ಮರೆಯಲಾರೆ.
ನಿನ್ನ ಜ್ಞಾನದ ನುಡಿಗಳು ನನ್ನ ಭಾಗ್ಯದ ಹೂಗಳು, ನಿನ್ನ ಜ್ಞಾನದ ನುಡಿಗಳು ನನ್ನ ಭಾಗ್ಯದ ಹೂಗಳು, ನಿನ್ನ ಜೊತೆಗೆ ನನ್ನ ಬಾಳು, ನೀನೆ ನನಗೆ ಆಸರೆ. ನಿನ್ನ ಜೊತೆಗೆ ನನ್ನ ಬಾಳು, ನೀನೆ ನನಗೆ ಆಸರೆ, ನೀನೆ ನನಗೆ ಆಸರೆ ಬಾಬಾ. ನಿನ್ನನೆಂದು ಮರೆಯಲಾರೆ, ನಿನ್ನ ನಗಲಿ ಬದುಕಲಾರೆ, ನೀನೆ ನನಗೆ ಆಸರೆ ಬಾಬಾ, ನನಗೆ ಆಸರೆ. ನಾನು ಬಿಂದು ನೀನು ಬಿಂದು, ನನ್ನ ನಿನ್ನ ರೂಪ ಒಂದು. ನಾನು ಬಿಂದು ನೀನು ಬಿಂದು, ನನ್ನ ನಿನ್ನ ರೂಪ ಒಂದು. ಸಿಂಧು ನೀನು ಕಂದ ನಾನು, ಸಿಂಧು ನೀನು ಕಂದ ನಾನು, ತಂದೆ ನೀನು ತಾಯಿ ನೀನು. ನಿನ್ನನೆಂದು ಮರೆಯಲಾರೆ, ನಿನ್ನ ನಗಲಿ ಬದುಕಲಾರೆ, ನೀನೆ ನನಗೆ ಆಸರೆ ಬಾಬಾ, ನನಗೆ ಆಸರೆ.